ತಿಂತಿ ಅಂತ ತಿನ್ನಿಸ್.
ತಿನ್ನು. ಅಸೇ ಅಚ್ಚೆ ಸೂಪರ್. ಇದೇನು? ಹಾಂ, good boy. Panda. Okay, fox.
Very good. Hi friends, ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗದೀವಿ, ನೀವು ಕೂಡ ಹಾಗೆ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ವ್ಲಾಗ್ದಾಗ ನೋಡ್ರಿ, ಸಂಜೆ ಟೈಮ್ದಾಗ 5 ಗಂಟೆ ಆಗೈತಿ. ಮಕ್ಕೊಂಡಿದ್ದೆ, ನಮ್ಮ ಮನೆಯವ್ರು ಏನೋ ಒಂದು ಕೆಲಸ ಬಂದು ಎದ್ದಾಳ ಅಂತೇಳಿ ನಂಗೆ ಎಬ್ಸಿದ್ರು. ಮತ್ತು ಇಷ್ಟು ರೇಷನ್ ತೊಗೊಂಬಂದಾರಿ, ಇನ್ನೂ ತೆಗೆದಿಟ್ಟಿಲ್ಲ ಏನೂ. ತೆಗೆದಿಡ್ಬೇಕಂತೇಳಿ ಅಂದ್ಕೊಂಡಿದ್ನಿ. ಅಷ್ಟೊತ್ತಿಗೆ ಓಂಕಾರ ನಿದ್ದಿಗೆ ಬರಂಗ್ ಕಂಡ, ಅದಕ್ಕೆ ಅವ್ನು ಮುಕ್ಕೋಸೆ ಮಾಡಿದ್ರೆ ಅದಿದೇನೋ.
ಹಚ್ಚಿಂದ ಅದು ಹೋಗೈತಿ.
ಇವು ಚಂದ ತೊಗೊಂಕೆ ಕೊಟ್ಟು ರೇಷನ್ ಆಟಾಡ್ದಾನ. ಮತ್ತು ಮುಕ್ಕೋತಾನಂತೇಳಿ ಅವಾಗ ಉಣಿಸ್ಬಿಟ್ಟೆ ರೀ. ಅವ್ರಿಗೆ ಉಣಿಸಿ ಮತ್ತು ನಮ್ಮ ಮನೆಯವ್ರು ಬಂದರು, ನಾನು ಅವ್ರು ಕೂಡ ಊಟ ಮಾಡಿದ್ವಿ. ಏನೇನು ತಂದಾರ ನೋಡ್ರಿಪ್ಪ ನಮ್ಮ ಮನೆಯವ್ರು. ಮೆಂತೆ ಎಷ್ಟು ಇದಕ್ಕೆ?
10 ರೂಪಾಯಿ.
ಹ್ಞೂ, ಪರವಾಗಿಲ್ಲ.
ಅದ ಸ್ವಲ್ಪ ಮೆತ್ತಗೈತಿ.
ಪಾಲಕ್ ಚಂದಿದ್ದಿಲ್ಲಪ್ಪ.
ಮೆತ್ತಗೈತಿ ಮತ್ತು ಇದ್ದಿಲ್ಲ, ಬಲಕ್ನ ಇದ್ದಿಲ್ಲ. ದೊಡ್ಡ ದೊಡ್ಡ ಐತೆ, 10 ರೂಪಾಯಿ. ಚಲೋ ಚಲೋ ಆಸೆ ಅಂತ ತಗೊಂಡು.
ಇಂಥದ್ದು ತಂದ್ರೆ ಹೊಲಸಾನ ಹೊಲಸು, ಪಾಲಕ್ಕನು ಹೊಲಸು, ಎಲ್ಲ ಹೊಲಸು. ಆದ್ರೆ ಇದು ಚಲೋ ಐತಿ ಸೂಡು. 10.
ಹ್ಞೂ.
ದೊಡ್ಡದೈತಿ. ಹಂಗೆ ಮಣ್ಣು ಇದ್ದಿದ್ದನ್ನ ಬೇರೆ ಸಪ್ರೇಟ್ ಹಾಕನ್ಬೇಕು ಅವ್ರಿಗೆ. ಇರ್ಲಿಕ್ಕೆ ತಳಗೆಲ್ಲ ಹೊಲಸು. ಇದು 10ನ?
ಆ್ಯಕ್ಚುಲಿ ಅವು ಮೆಂತ್ಯ ಅವು ಎಲ್ಲ 20 ರೂಪಾಯಿ ಒಂದೊಂದು. ಎರಡು ತೊಗೊಂಡ್ರೆ 30 ರೂಪಾಯಿ ಹಾಕಿ.
ಇವೆರಡು ಕೂಡ 30. ಹಾಂ.
ಹ್ಞೂ.
ನೀವು 10 ರೂಪಾಯಿ ಅಂತ ಹೇಳಿದ್ ನಾನು ಫಸ್ಟ್. ಇದು ಹಿಂಗೆ ಮಾಡೇ ಬಯಸ್ಕೊಂಡ್ಬಿಡ್ತಾರೆ ನನ್ನ ಕೈಲಿ. ನೀವು ನೋಡ್ರಿ ಈಗ, ಇದು ಒಂದು ಮಣ್ಣಿನ ಸಂಬಂಧ, ಇವೆರಡು ಸ್ವಚ್ಛ ಇದ್ದ ಸಂಬಂಧ ಮಣ್ಣು. ಟಮಾಟಿ.
ಅಷ್ಟು 30.
2 ಕಿಲೋ ಅದ ಇವು?
ಹ್ಞೂ.
ಹಿಂಗೆ ಒಳಗೆ ಇಟ್ಬಿಡ್ತೀನಪ್ಪ. ಮೊನ್ನೆ ರೀ ಫ್ರೆಂಡ್ಸ್, 2 ಕಿಲೋ ಟಮಾಟಿ ತೊಗೊಂಬಂದಾರಿ. 2 ಕಿಲೋಕ 2 ಕಿಲೋದೊಳಗೂ ಒಂದು ಅರ್ಧ ಕಿಲೋನು ಬಂದಿಲ್ಲ ರೀ, ಒಂದು ಆರೇನು ಅಷ್ಟೇ ಬಂದವ ಅಂತ ಅನ್ಕೋರಿ. ಯಾಕಂತಂದ್ರೆ ತೊಗೊಂಬಂದಿನ ಗಟ್ಟಿ ಅಂತ ತೊಗೊಂಬಂದಿನಿ, ಕಗ್ಗದವು, ಒಂದು 2-3 ದಿನ ಹೊರಗೆ ಇಡು ಅಂತಂದ್ರು. ಅಮ್ಮ ದರಾಸಲ್ಲಿ ಹೆಂಗೆ ಇಡ್ತೀನಿ ಹಂಗತ್ತೆ ಹಾಳ್ಯಾಗೆ ಇಟ್ಬಿಟ್ಟಿದ್ದೆ ರೀ ನಾನು. ಅವು ಹಾಳ್ಯಾಗ ಇಟ್ಟಿನಲ್ಲ, ಅಲ್ಲೇ ಅವು ಅಷ್ಟು ಗಟ್ಟಿ ಇಲ್ರಿ ಅವು. ನೋಡಕ್ಕಷ್ಟೇ ಹಿಂಗೆ ಇದು ಅದಾವ, ಒಳಗೆಲ್ಲ ಕೊಳ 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 ಒಂಥರ ಪೆಟ್ಟಿಗೆ ಬಿದ್ದಿರ್ತಾವಲ್ಲ ಹಂಗಿದ್ದವು. ಆಮೇಲೆ ನಾನು ನೋಡ್ತೀನಿ, ವಾ ಇವು ಹಿಂಗದವಲ್ಲ ಅಂತೇಳಿ. ಇದೇನು ಚಕ್ಕಿ?
ಹ್ಞೂ.
ಅಯ್ಯೋ, ಇದನ್ನ ತರಬೇಕಿತ್ತಿಲ್ಲ?
ಏನು?
ಪಾಕೆಟ್ ಸಿಕ್ತಿತ್ತಲ್ಲ ಇದ್ರೊಳಗೆ.
ಹ್ಞೂ.
ನಾನು ಹೆಂಗ್ಯಾಕಾತಪ್ಪ ಅಂತೇಳಿ ನಾ ಅನ್ಕೊಂಡಿನಿ. ಒಳ್ಳೆ ಇವು ಇವು ಅಷ್ಟು ಹೊಲಸಾಗ್ಯವು ಎಲ್ಲ ಕೊಳ್ತಂಗಾಗಿದ್ರು ತಳಗಿದ್ವು. ಹೊರಗೆ ತೆಗೆದು ಅವು ಮೊದ್ಲು ಕೊಳ್ತು ಒಗದು ಕೇಸಿ ಚಲೋ ಇದ್ದವು ತೊಳೆದು ತೊಳೆದು ಇದ್ರಾಗ ಇಟ್ಟೀನಿ ರೀ ಫ್ರಿಜ್ನ್ಯಾಗ. ಅವನ್ನ ತೊಳೆದಿದ್ದಕ್ಕಾಕಿ ಎದಕ್ಕಾಗೈತಿ ಹೆಂಗೆ ಇಟ್ಟು ನಂಗೆ ತಳದ್ಲಿಂತ ಎಲ್ಲ ಇದು ಆಗಿ ಮ್ಯಾಲೆ ಅಷ್ಟೇ ಗಟ್ಟಿದ್ದು ರೀ. ಅವು ಒಸಿ ಹೋಗುದು ಚಲೋ ಇದ್ದು ಒಂದು ಐದನ್ನ ಆರನ್ನ ಅಷ್ಟೇ ಸಿಕ್ಕು 2 ಕಿಲೋದೊಳಗೆ ಮಸ್ತ್ ಒಂದು ಬೀಳ್ತ್ರಿ. ಇವೇನೋ ಶಕ್ಕಿ ತೊಗೊಂಬಂದಾರಿ. ಇದು ಕಿರಾಣಿ ಸಂತಿದ್ರಿ. ಅವಲಕ್ಕಿ ರವೆ ತೊಗೊಂಬಂದಾರ. ಅವ್ರಿಗೆ ಒಂದು ಎರಡು ಚೊಕೋಸ್ ತಂದಾರ. ಗ್ರೇಪ್ಸ್.
ಇದು ಉದ್ದಿನಬೇಳೆ.
ಹಾಂ, ಉದ್ದಿನ ಬೇಳೆ 1 ಕಿಲೋ ಅದಾವನ. ಫ್ರೆಂಡ್ಸ್, ಏನು ಮಾಡಿರಿ ಆದ್ರೆ ಬೇಜಾರು ರೀ ನಮ್ಮ ಮನೆಯವ್ರಿಗೆ. ಎಲೆಕ್ಷನ್ ಡ್ಯೂಟಿ ಅದಂತೇಳಿ ಅದಾರ. ಇಲ್ಲಿ ಯಾವಾಗಾರ ಒಂದು ತಾಸು ಹೋಗ್ತಾರ ಬರ್ತಾರ. ಸಣ್ಣ ಪುಟ್ಟ ಕಾಯಿದು ಅದು ಇದಕ್ಕೆ ಹೋಗ್ತಿದ್ರು. 3 ರಾತ್ರಿ ಕಂಟಿನ್ಯೂ 1 ರೂಪಾಯಿ ಕಾಯಿಲಿಂತ ಅಂದ್ರೆ ಕಾಯಿಗೆ ಹೋಗೇ ಇಲ್ಲ, ಆರ್ಡರ್ ಸಿಕ್ಕಿಲ್ಲ ನಮ್ಗೆ. ಹಂಗಾಗಿ ಒಂದು ಸ್ವಲ್ಪ ಅದ್ರಲ್ಲಿಂತ ಬೇಜಾರು ರೀ. ಅಲ್ಲೊಂದು ಹಳೆ ಸಿಗುತ್ತೇನು? ಗೆವಡೆ ಗೆವಡೆ ಅಂತಾರೆ ನೋಡ್ರಿ ಇವಕ್ಕೆಲ್ಲ.
ಹ್ಞೂ.
ಇವಕ್ಕೆ ಅಂತಾರೆ ಇವಕ್ಕೆ ಚಳಂಬ್ರಕಾಯಿಗೆ ಗೆವಡೆ.
ಏನಪ್ಪ?
ನಾನು ತೊಂದಿದ್ನಲ್ಲಪ್ಪ 30 ರೂಪಾಯಿ ಪಾವು ಕಿಲೋ. ಪಲ್ಯನ ಚಂದ ಅಲ್ಲಿ ಇದ್ರ ಗೆವಡೆ ರೀ.
30 ರೂಪಾಯಿಗೆ ಅರ್ಧ ಕಿಲೋ ಇವು.
30 ರೂಪಾಯಿ ಪಾವು ಕಿಲೋ ತಂದಿದ್ವಿ. ಏ ಇಲ್ಲ, ಹಿರಿಕೆ ಅಲ್ಲ ಅದು. 30 ರೂಪಾಯಿ.
60 ರೂಪಾಯಿ ಕಿಲೋ ಅಂತ.
ಇವು.
ಹ್ಞೂ.
ನೋಡ್ರಿ, ಬಟಾಣಿ ಹೆಂಗಿದ್ವು ಅಣ್ಣ ಚಳಂಬ್ರಕಾಯಿ?
ಟೈಮ್ ಅರವತ್ತು ಇದು ಸರಿಯಾಗಿದ್ದಿಲ್ಲ, ತಿಳಿ ತೊಗೊಂಬರ್ತಿದ್ವಿ. ಎಳಿವಿದ್ದು ಎಳಿವಿದ್ರೆ ಅದು ಬರೀ ಸೊಟ್ಟಿನಂತೆ ಹೋಗ್ತದೆ.
ಹೇಳಿದ್ರು ಕಾಳು ತುಂಬಿದ್ದಿದ್ರೆ ನಡೀತಿತ್ತು.
ಹ್ಞೂ, ಹಂಗಿದ್ದಲ್ಲ.
ಚಳ್ಳಂಬ್ರಿಕಾಯಿ ತಂದಾರ. ಫ್ರಿಜ್ ತೋರ್ಸೋರಿಗೆ. ಫ್ರಿಜ್ ನೋಡ್ರಿ, ತಿಕ್ಕಿ ತಳ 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 ಅನ್ನಂಗೆ ಮಾಡೀನಿ ಮೊನ್ನೆ. ಸಿಟ್ಟಿಲೇ ರೀ ಆ ಮನೆಯವ್ರ ಮ್ಯಾಗ ಅವ್ರ ಜೊತೆ ಜಗಳ ತಕ್ಕೊಂಡ್ನಿ, ಸಿಟ್ಟು ಬಂದ್ಬಿಡ್ತು. ಅದ ನೆಪದಾಗನ ಅದ್ರಾಗ ಲೈಟ್ ಹಚ್ಚಿ ತೋರ್ಸಿ ಮಸ್ತ್ ಕಾಣತ್ತೆ.
ಲೈಟ್ ಹತ್ತೈತೆ.
ಅದ ಇದ್ರೊಳಗನ ಕಣ್ಣಿಗೆ ಇದು ಕಾಣ್ಲಾರ್ದಂಗ ಒಟ್ಟ ಫ್ರಿಜ್ ಇದಾಗಿತ್ತು. ಏನು ಮಾಡಪ್ಪ ಮುಕ್ಕೋ ಅವ್ರು ಅವರೆಲ್ಲ ಮುಕ್ಕೋ ಮುಕ್ಕೋ ಸುಸ್ತಾಗಿ ನೀ ಮುಕ್ಕೋ ಮುಕ್ಕೋ ಅಂತ ಅವರು ಅವ್ರ ಮ್ಯಾಗಿನ ಸಿಟ್ಟಿಗೆ ಎದ್ದು ಎಲ್ಲ ತಳ ತಳ ಅನ್ನಂಗೆ ಫ್ರಿಜ್ ಮಾಡಿದ್ದೆ ರೀ.
ಅವು ಮೂರಕ್ಕೆ 40 ರೂಪಾಯಿ ನೋಡು.
ಮೂರಕ್ಕೆ.
ಹ್ಞೂ.
ಮಿನಿ ಮಿನಿ ಆರೆಂಜ್, ಬೇಬಿ ಆರೆಂಜ್ ಅಂತ ಬರ್ತಾವಲ್ಲ, ಅವು ತರ್ಬೇಕು.
ಅವು ಭಾಳ ತುಟ್ಟಿದ್ದು.
ತುಟ್ಟಿ.
220 250 ರೂಪಾಯಿ ಕಿಲೋ ಮೆಣ್ಸಿನ್ಕಾಯಿ.
ಇವೇನು? ಮೆಣಸಿನ್ಕಾಯಿ. ಹಾಂ, ಮೆಣ್ಸಿನ್ಕಾಯಿ ಮಸ್ತ್ ಅದಾವ ನೋಡಿ. ಎಷ್ಟು ಚಂದ ಅದ ರೀ ಮೆಣ್ಸಿನ್ಕಾಯಿ.
ಅವು ಇಡು, ಆಚಾರ ಮಾಡಿದ್ರೆ ಆತು ಸ್ವಲ್ಪ.
ಆಚಾರ ಮಾಡಕ್ಕೆ ತಂದೇವನ.
ಹ್ಞೂ, ಉಪ್ಪಿನಕಾಯಿ.
ಬಳ್ಸಕ್ಕೆ ಚಲೋ ಅದಾವು.
ಹ್ಞೂ, ಬಳಸು ಸ್ವಲ್ಪ.
ಯಾವ ಯಾವ ಉಪ್ಪಿನಕಾಯಿ ಮಾಡ್ತೀನಿ ಮನ್ಯಾಗ? ಇದು ಉಪ್ಪಿನಕಾಯಿ ತಿನ್ ಸುಮ್ಮನೆ ಮಾಡೋದು ಬರೀ ನಾವು ತಿನ್ನೋದಿಲ್ಲ ಬಿಡೋದಿಲ್ಲ, ಮಂದಿಗೆ ಕೊಡೋದಾಗೈತ್ರಿ.
ಹ್ಞೂ.
ಎಲ್ಲಾರ ತಿನ್ನೋಣ ಉಪ್ಪಿನಕಾಯಿ ಬೇಕನ್ಸುತ್ತೆ ನಮ್ಗೆ. ಯಾಕನ ಉಪ್ಪಿನಕಾಯಿ ಮನ್ಯಾಗ ಹಾಕೋಣ ಒಲ್ಲೆ ಅನ್ನಂಗೆ ಆಗ್ತದೆ. ಗೆವಡೆ ಗೆವಡೆ ತಂದಿರ್ತೇನೆ ನೋಡ್ರಿ. ನಿಂಬೆ ಹಣ್ಣು ತಂದಾರ. ಇವು ಹೆಂಗನ?
20 ರೂಪಾಯಿಗೆ ಎಂಟು ಅಂದ್ರೆ ಒಂಬತ್ತು ಹಾಕು.
ನಿಂಬೆ ಹಣ್ಣು ಒಂದು ಭಾಳ ಖರ್ಚು ಆಕ್ಕವ್ರಿ ನಮ್ಗೆ. ಹೆಚ್ಚಿಗೆ ಹಾಕೊಂಡು ತಿನ್ನೋದು ಹಾಗೆ, ನಾಷ್ಟಕ್ಕೆ ಹಾಕೋದು ಹಾಗೆ. ನಾನು ಇವು ನೆಲ್ಲಿಕಾಯಿ ನೀವು ಮತ್ತೆ ತರಕ್ಕೆ ಹೋಗಿದ್ದಿ?
ಯಾವ ಜ್ಯೂಸ್ ಮಾಡಕ್ಕೆ ಜ್ಯೂಸ್ ಮಾಡೋದು ಚಲೋ ಅಂತ ಜ್ಯೂಸ್ ಕುಡಿಬೇಕು ಯಾವ ಇಲ್ಲ, ಯಾವ ಒಮ್ಮೆ ಕುಡಿಬೇಕು ಜ್ಯೂಸ್.
ಕೈ ಕೈ ಅನ್ಸಲ್ಲ ಇದು? ಬಟಾಟಿ ತಂದಾರ್ರಿ.
ಬಟಾಟೆ 1 ಕಿಲೋ 30.
ಬಟಾಟಿ ಇಲ್ಲೇ ಹಾಕಿಬಿಡ್ತೀನಿ. ರಾಯಿ ಎಲ್ಲ ಸ್ವಚ್ಛನೇ ಐತ್ರಿ ನಾನು ಬಟಾಟಿ, ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಒಣದ ಅಂತ 4 ಕಿಲೋ ತೊಗೊಂಡು ಸರಿ. ಚಲೋ ಇದ್ದವು, ಏನೂ ಇದಿಲ್ಲ, ಒಣ ಅದಾವ.
ಅಲ್ಲ.
ಅಲ್ಲ ಪಾವು ಕಿಲೋ.
ಎಷ್ಟು ಪಾವು?
30.
ಈಗ 10 ರೂಪಾಯಿ ಕೊಡ್ತಾರ್ರಿ, ಒಂದು ಇಟ್ಟು ಕೊಡ್ತಾರ್ರಿ 10 ರೂಪಾಯಿ. ಪಾವು ಕಿಲೋ ತೊಗೋಬೇಕಂದ್ರೆ 50, 40 ಹಿಂಗಿರ್ತಾವು. ನಮಗೆ ತುಟ್ಟಿ ಅನಿಸ್ಬಿಡ್ತದೆ. ಹೊಸ್ಕೊಲಿ ಅಂತ ತಂದಿದ್ದು ಇರ್ತೈತಿ, ಹೊಸ ಹೋದಾಗ ತಂದ್ರೆ ಹತ್ತು ಬಿಡು ಅಂತೇಳಿ 10 10 ರೂಪಾಯಿ ತರೋದು ಎಲ್ಲ ಒಂದೇ ಆಗುತ್ತೆ ರೀ.
ಅಲ್ಲ, ಅವ್ನು ಹೊರಗೆ ಇಟ್ಬಿಡು. ಅಲ್ಲ, ಹೊರಗೆ ಇಡ್ಬೇಕಂತ, ಫ್ರಿಜ್ನಾಗ ಇಡ್ಬಾರ್ದು ಅಂತಾರೆ.
ಯಾರು ಹೇಳಿದ್ರು?
ಹೇಳ್ತಾರೆ.
ಉಳ್ಳಾಗಡ್ಡಿ ಒಂದ ಅಂದ್ರೆ ಒಂದ ಐತಿ. ಇಲ್ಲ, ಹಸಿವು ಸಿಗ್ತಾವ್ರಿ, ಹಂಗಾಗಿ ನಾವು ಒಟ್ಟ ತಂದೆ ಇಲ್ಲ ಉಳ್ಳಾಗಡ್ಡಿನ. ಹ್ಞೂ, ಹಂಗೆ ಅದಾವ ಬಿಡು, ಇಲ್ಲ ಗಾಟ್ರಾಗ. ಯಾಕ ಹಸಿವ ಬರಾಕತ್ತಾವ ಈಗ ಉಳ್ಳಾಗಡ್ಡಿ. ಇಲ್ಲಂತೂ ಫುಲ್ ಹಸಿ ಕಿತ್ರಿ. 2 ಕಿಲೋ ತಂದು ಒಂದಿಷ್ಟು ಬಳಸೋದ್ರಾಗನ ಇದು ಅದಂಗೆ ಇರ್ತಾವ. ನಮ್ಮ ಮನ್ಯಾಗ ಉಳ್ಳಾಗಡ್ಡಿ ಭಾಳ ಹೊಕ್ಕೋರಿ. ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಮೂರು ಇರ್ಬೇಕು ಇಲ್ಲಿ. ಎಲ್ಲಾದ್ರೂ ನೀವು ಮೂರಿದ್ರೆ ಏನು ಬೇಕಾದಾಕಿ ಮಾಡ್ಬೋದು, ಇಲ್ಲ ಅನ್ನಲ್ಲ. ಸ್ವಲ್ಪ ಉಳ್ಳಾಗಡ್ಡಿ, ಟಮಾಟಿನೇ ಜಾಸ್ತಿ ರೀ ಉಳ್ಳಾಗಡ್ಡಿಕಿನ್ನೂ ಟಮಾಟಿ ಜಾಸ್ತಿ. ಮತ್ತು
ಸ್ವಲ್ಪ ಇಲ್ಲ, ಇದು ಹೊರಗಡೆ ಗಾಳಿ ಆಡಲಿ.
ಬಟಾಟಿ ಏನು?
ಅವು ಉಳ್ಳಾಗಡ್ಡಿ ಸಾಕಲ್ಲಿ.
ಎಲ್ಲಿ ಗಾಳಿಗಿಡ್ಲಿ?
ಇಲ್ಲೆಲ್ಲರ ಮ್ಯಾಗ ಇಡು, ಹಿಂಗೆ ಅದ್ರಾಗಾರ ಹಾಕಿ.
ಇಲ್ಲಿನ ಗಾಳಿಗೆ ಅದಾವಲ್ಲ.
ಒಂದ್ರ ಮ್ಯಾಗ ಒಂದು ಹಾಕೊಂತೀನಿ.
ಮತ್ತೆ ಎಲ್ಲಿ ಗಾಳಿಗೆ ಇಡ್ಬೇಕು ನಮ್ಮ ಮನೆಯವ್ರಿಗೆ? ತಳಗ ಹೋಗುದು ಬಿಡ್ಲೇನು?
ತಳಗ ಏನ್ರ ಹಾಕ ಹಾಕೋಗುತ್ತೆ. ಇಲ್ಲಿ ತೋ, ಆಟ ಇಲ್ಲಿ ತೋ. ಮತ್ತೆ ಬಟಾಟೆ ಏನೂ ಆಗಲ್ಲ.
ಬಟಾಟೆ ಏನಾಗ್ತದೆ? ಉಳ್ಳಾಗಡ್ಡಿನೂ ಏನೂ ಆಗಲ್ಲ ತಮ್ಮ. ಇದು ಊರೆಲ್ಲ ಅರೆಕಾಕ ಎಲ್ಲಾರ.
ಹಂಗೆ ಕೈಯಾಡ್ಸಿ ಕೈಯಾಡ್ಸಿ ನೋಡ್ತಿರ್ಬೇಕು. ಎಲ್ಲ ಸೊಟ್ಟಿ ಸುಲ್ದು ಒಣ ಒಣ ತೊಗೊಂಬಂದಿ ಅಲ್ಲಿ. ಅರ್ಧ ಸೊಟ್ಟಿ ಸುಲ್ದು ಇಷ್ಟು ಸಂತಿ ತೊಗೊಂಬಂದಾರ. ಬ್ಯಾಸ್ರ ಬಿಟ್ಟೈತ್ರ ಕಡೆ ಸುಮ್ಮ ಊರಿಗೆ ಹೋಗ್ಬಿಡ್ಬೇಕು ನಂಗೆ ಆಗ್ತೈತಿ. ಬೇಸು ಅವು ಇವು. ಈಗ ಒಂದೇನಾರು ಕೆಲಸ ಐತೆ ಅಂತ ಹೇಳ್ಯಾರ, ಬಂದ್ರೆ ಬೇಸ್ ಐತಿ. ಬರತನ ಟೈಮ್ ಆದ್ರೆ ಹುಡುಗರು ಎದ್ದು ಬಿಡ್ತಾರ. ಎದ್ದಿಂದ ಏನೋ ದಗದ ಮಾಡಿಸ್ಕೊಡಲ್ಲ ಇವ್ರ ಮಕ್ಕಳು. ಹಿಂದಗಡೆ ಸಿಗುನ್, ಬಾಯ್ ರೀ.
Jack fruit. Jack fruit. ಹಲಸಿನ ಹಣ್ಣು.
ಓಮನ್ ಕೇಳು, ಓಮನ್ ಕೇಳು.
ಏನು ಓಮುಕೆ? ಏನು ಇದು? ಇದು ಗಾಡಿ, ಗಾಡಿ, ಜೀಪ್. ಇದು?
ಏ ಯಪ್ಪ, ಇದು ಏನಂತ ಕೇಳು. ಹೆಸ್ರಿನ ಹೇಳ್ಬಾರ್ದು ಸುಮ್ಮಿರು.
ಇದು ಏನು?
ಓಮ, ಯಾಕೆ ರೇ ಬಾಬಾ?
ಇದು ಓಮ್, ಇದೇನು? ಏನು? ಅಕ್ಕಿ.
ತಿಂತಿ ಅಂತ ತಿನ್ಸ್.
ತಿನ್ನು. ಅಸೇ ಅಚ್ಚೆ ಸೂಪರ್. ಇದೇನು?
ಏ ಏ ಓಮಗ್ ಗೊತ್ತಿದ್ದು ಗೊತ್ತಿದ್ದು ಕೇಳು. ಓಂಕಾರ ಗೊತ್ತಿದ್ದು ಕೇಳು.
ಓಮು, ये क्या है? ये क्या है? ಟಗು. ಇದು ಲಯನ್. ಎಲಿಫೆಂಟ್, ಎಲಿಫೆಂಟ್ किधर है? ऐसे elephant, elephant. Okay, zebra, zebra, zebra. हाँ, ओके, गुड बॉय. चीता, चीता, चीता.
ಏಯ್.
चीता बजे. हाँ, good boy. Panda. Okay, fox.
Very good.
Deer, deer. ಸರಿ, ಡೀರ್.
हाँ.
ಡೀರ್.
ಜಿಂಕೆ, ಜಿಂಕೆ.
ಜಿಂಕೆ. ಮಂಕಿ.
ओमकार, हैंड किधर है? हैंड दिखाओ, हैंड दिखाओ बाबा, हैंड, हैंड. ना ना, हैंड नहीं है. पैरोट किधर है? Parrot, parrot.
Bittu.
हाँ, वेरी गुड. और डक किधर है? Duck, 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 duck. Very good बाबा. बाबा, पीकॉक किधर है? पीकॉक, पीकॉक. नहीं नहीं, इधर देखो. क्रो किधर है? Crow, crow, crow. हाँ, ವೆರಿ ಗುಡ್. ಪೆಂಗ್ವಿನ್ ಅದೇ ಕಿಂಗ್ ಫಿಶರ್, ಕಿಂಗ್ ಫಿಶರ್.
ಕಿಂಗ್ ಫಿಶರ್ ಎಲ್ಲಿದೆ?
ಲಾಸ್ಟ್. ಏಯ್, ಒಯ್ಲದು. ಹ್ಞೂ.
ಓಲ್.
Icarus.
Eagle, eagle.
ಹಾ, ವೆರಿ ಗುಡ್.
ಮೆಂಟಾಲ್ ತಡಿ. ಇದ್ರಾಗ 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 ಬರ್ರಿ. ಇದ್ರಾಗ ಒಮ್ಮು, ಒಮ್ಮು.
ಹಾ? ಬಂದ್ ಕರು.
ಒಮ್ಮು.
ಗ್ಯಾಸ್ ಬಂದ್ ಕರು ರೇ, ಗ್ಯಾಸ್ ಬಂದ್ ಕರ್ಕೆ ಅವು.
ಒಮ್ಮು.
ಹ್ಮ್.
Cow, cow, cow किधर है? इधर, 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 काउ, काउ.
ಪೇಜ್ ಮಾಡಿಸದ ನಿಂಗೆ ಗೊತ್ತಾಗತ್ತಾವ. ಪಿಗ್ಗು.
ತಡ್, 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 ತಡ್.
ಮಕ್ಕಳ ಶಾಲೆ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು ತಲೆ ಚಿಟ್ಟಿಡ್ದು ಹೋಗೈತ್ರಿ. ಏನು ಅವ್ರು ದೊಡ್ಡವರಲ್ಲ, ಯಾಕೆ ಅಷ್ಟು ತಲೆ ಕೆಡ್ಸೋತೀರ ಅಂತ ಕೇಳ್ತಿರ್ಬೋದು. ಅಂದ್ರೆ ಅಡ್ಮಿಷನ್ ಮಾಡಾಕ ಶ್ರೀದು 3 ವರ್ಷ ಮುಗೀತಲ್ಲ, ಇವಾಗ ನರ್ಸರಿ ಹಚ್ಬೇಕು ನಾವು. ಯಾವ ಸ್ಕೂಲಿಗೆ ಹಚ್ಚೋನು, ಯಾವ್ದಿಲ್ಲ. ಇಲ್ಲ ಅದಾವ್ರಿ ಒಂದು ನಾಲ್ಕೈದು ಸಾಲಿ ಅದಾವು. ಒಬ್ರೊಬ್ರ ಅಭಿಪ್ರಾಯ ಒಂದೊಂದ್ ಥರ ನಾವು ಕೇಳಕತ್ರ.
Goat, goat, goat. हाँ, ಓಕೆ. ಕ್ಯಾಮಲ್. ಏ, ಆಕ್ಸ್.
ತಪ್ಪ ತಪ್ಪ ಹೇಳ್ಬಾರ್ದು. ಗೊತ್ತಿರ್ಲಿಕ್ಕ ಗೊತ್ತಿಲ್ಲ ಅನ್ಬೇಕು ಶ್ರೀ. ಶ್ರೀ, ಗೊತ್ತಿರ್ಲಿಕ್ಕ ಗೊತ್ತಿಲ್ಲ ಅನ್ಬೇಕು.
ನಾವು ಮುದ್ದೆ ಒಳಗೆ ಹೋಗಿದ್ದಿಲ್ಲ, ಒಂಟಿ ಮ್ಯಾಗ ಹತ್ತಿದ್ದಿಲ್ಲ. ಎಲ್ಲಿತ್ತದ ಒಂಟಿ? ಹತ್ತಿದ್ವಲ್ಲ ನಾನು ನೀನು.
ಅವ್ರ ಹಂಗೆ ಅಭ್ಯಾಸ ಮಾಡ್ಲಿರಿ, ನಾನು ನಿಮ್ಮ ಜೊತೆಗೆ ಹಂಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ಯಾವ ಸ್ಕೂಲಿಗೆ ಹಚ್ಬೇಕು ಏನಂತೇಳಿ ಇವಾಗ ಹಚ್ಚಿದವ್ರದ್ದು ಈಗಾಗಲೇ ರೀಸೆಂಟ್ ಹುಡುಗರು ಹೋಗಾಕತ್ತಾರ ನೋಡ್ರಿ, ಅವ್ರನ್ನೆಲ್ಲ ನಾನು ಕೇಳ್ತೀನಿ. ಅಂದ್ರೆ ಹೆಂಗೈತಿ ಸ್ಕೂಲ ಏನು ಅಂತೇಳಿ. ಕೆಲವೊಂದು ಸ್ಕೂಲ್ ಹೇಳಿದ್ರು ಇಲ್ಲ ನರ್ಸರಿಲಿಂದನೇ ABCDದೆಲ್ಲ ಸ್ಟಾರ್ಟ್ ಮಾಡ್ತಾರ ಅಂತೇಳಿ. ಇನ್ನೊಂದು ಹೇಳಿದ್ರು ಇಲ್ಲ ನಮ್ಮ ಮಗು ಅಗಳಕ್ಕೆ ಇವಾಗ ABCD ಎಲ್ಲ ಮುಗ್ಸೈತಿ ಅಂತ ಹೇಳಿದ್ರು. ಒಬ್ರು ಹೇಳಿದ್ರು ಇಲ್ಲ ಸಾಲಿ ಒಳಗೆ ಬರೀ ಆ್ಯಕ್ಟಿವಿಟಿ ಅಷ್ಟೇ ಕೊಡ್ತಾರ ಅಂತೇಳಿ. ಯಾರ್ದು ಕೇಳಿ ಯಾರ್ದು ಬಿಡ್ಲಿ, ನನಗಂತೂ ಒಂದು ಗೊತ್ತಾಗಕತ್ತಿಲ್ರಿ. ನಾನು ಕಲ್ತಿದ್ದು ಕನ್ನಡ ಮೀಡಿಯಮ್, ಇಂಗ್ಲೀಷ್ನು ಅಷ್ಟೇನು ಪರ್ಫೆಕ್ಟ್ ಇಲ್ಲ ನನಗೆ. ಇಲ್ಲಿ ಒಂದು ಚರ್ಚಿನೊಳಗೆ ಒಂದು ಸ್ಕೂಲ್ ಐತಿ, ಇಲ್ಲಿ ಅರ್ಧ ಸ್ಕೂಲ್ ಅಂದ್ರೆ ಗೋವಾದವ್ರು ಮಾಡಿದ್ದು ಪ್ರೈವೇಟ್ ಸ್ಕೂಲೇ ಅದು. ಫುಲ್ ಇಂಗ್ಲೀಷ್ ಟು ಇಂಗ್ಲೀಷ್ ಐತಿ ಅಲ್ಲ. ಆಲ್ಮೋಸ್ಟ್ ಹುಡುಗರ್ಕಿನ ತಂದೆ ತಾಯಿ ಭಾಳ ಶಾಣೆ ಇರ್ಬೇಕ್ರಿ ಅಲ್ಲಿ. ಅವ್ರು ಏನು ಕಲಿಸ್ತಾರಲ್ಲ ಅದ್ರ ತಕ್ಕಂಗೆ ನಾವು ಮನ್ಯಾಗ ಇಲ್ಲಿ ಕಲ್ಸಾಕ. ಇಲ್ಲಿ ಮತ್ತೆ ಗೋವಾದಾಗ ಸಾಲಿ ನಾವು ಮಕ್ಳಿಗೆ ಕಲಿಸ್ತೀವಪ್ಪ ಅಂತಂದ್ರೆ ಇಂಗ್ಲೀಷು, ಹಿಂದಿ ಇದು ಅಂತೂ ಬೇಕೇ ಬೇಕು. ಉಳಿದು ಏನೈತಿ ಬೇರೆ ಬೇರೆ ಸಬ್ಜೆಕ್ಟು ಹಿಂದಿ ಅಕ್ಷರದೊಳಗನೆ ಇರ್ತೈತಿ. ಇಂಗ್ಲೀಷ್, ಹಿಂದಿ ಇವೆರಡು ಅಕ್ಷರ ಅಷ್ಟೇ. ಈಗ ಮರಾಠಿ ಅವ್ರು ಕಲಿಸ್ತಾರಂದ್ರೂ ಅಕ್ಷರ ಹಿಂದಿ ಒಳಗೆ, ಅಕ್ಷರ ಹಿಂದಿ ಒಳಗೆ ಇರ್ತೈತಿ, ಲ್ಯಾಂಗ್ವೇಜ್ ಅಷ್ಟೇ ಮರಾಠಿ. ಅದಕ್ಕೆ ಅಕ್ಷರ ಮರಾಠಿ ಅಕ್ಷರ ಏನು ಬೇರೆ ಇರಂಗಿಲ್ಲ, ಹಿಂದಿ ಅಕ್ಷರನೇ ಇರ್ತೈತಿ. ಹಾಗಾಗಿ ಹಿಂದಿನೂ ನನಗೆ ಅಷ್ಟು ಪರ್ಫೆಕ್ಟ್ ಇಲ್ಲ. ನಾನು ನಿಮಗೆ ನಿಜ ಹೇಳತ್ತೀನಿ, ಸೆಕೆಂಡ್ PUC ಕಲ್ತೀನಿ ಅಂದ್ರೂ ಕೂಡ ಇಂಗ್ಲೀಷಿನ ಆಲ್ಮೋಸ್ಟ್ ಹೆಂಗಾದ್ರೂ ಮಾಡ್ಬೋದು. ಹಿಂದಿ ಗೊತ್ತಿಲ್ಲ. ಹಿಂದಿ ಇವಾಗ ಇಲ್ಲಿ ಬಂದು ಕಲ್ತೀನಿ, ಮಾತಾಡೀನಿ, ಮಾತಾಡ್ತೀನಿ. ಆದ್ರೆ ಹಿಂದಿ ಬರ್ಯಾಕ ಓದಕ ಬಿಗ್ ಜೀರೋ. ಹಿಂದಿ ಅಷ್ಟು ನಂಗೆ ಇದು ಗೊತ್ತಿಲ್ಲ. ಆ ಈನು ಬರಂಗಿಲ್ಲ ಅಂತ ತಿಳ್ಕೊಂಬಿಡ್ರಿ ಹಿಂದಿ ಒಳಗ. ಆ ಈ ಬರ್ತಾವ ಖರೆ, ಓದಕ್ಕೆ ಬರಂಗಿಲ್ಲ, ಸುಳ್ಳು ಯಾಕೆ ಹೇಳ್ಬೇಕು ಇಷ್ಟು.
ಬೋಟ್ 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 ಶ್ರೀ ಬೋಟ್ ಎಲ್ದೆ?
ಹಂಗಾಗಿ ಯಾವ ಸಾಲಿಗೆ ಹಚ್ಬೇಕು ಏನಿಲ್ಲ ಅಂತೇಳಿ ಆಲ್ಮೋಸ್ಟ್ ಇವಾಗ ಅಡ್ಮಿಷನ್ ಮಾಡಿಬಿಟ್ಟಿವಿ.
Ship, ship. Wow, tiger.
Admission ಮಾಡಿಂದ 10,000 ರೂಪಾಯಿ donation, ಮತ್ತು ತಿಂಗಳಿಗೆ 1200 ರೂಪಾಯಿ Nursery ನಮ್ಮ ಶ್ರೀದು ಸ್ಕೂಲಿಗೆ Admission ಮಾಡಿದ್ದು.
Tortoise, tortoise. Wow. Tree, tree. ಹಾ, ಟ್ರೀ.
ಮತ್ತು ಇವು ನಡ್ಬರ್ಕ್ ನಡ್ಬರ್ಕ ಸ್ಟಂಪಿ ಅದು ಇದು ಪ್ರಾಜೆಕ್ಟ್ ವರ್ಕ Activity ಅಂತೇಳಿ ಸಿಕ್ಕಾಪಟ್ಟೆ ಕೊಡ್ತಾರಂತ.
Tree, tree. Tiger.
ನಾಳೆ ಹೋಗಕತ್ತೀನಿ, ಗೊತ್ತಾಗುತ್ತಾ. ಈಗ ಇನ್ನೊಂದು ಒಂಥರ ತಲೆಯಾಗ ಹುಳ ಬಂದ್ಬಿಟ್ಟೈತ್ರಿ.
Wow.
ಇಲ್ಲೊಂದು ಬಾಲ್ವಾಡಿ ಐತಿ, ನಮ್ಮ ಫ್ರೆಂಡ್ ಆಕಿ ಅವರು ಅಲ್ಲಿದ್ದಕಿ ರೂಮ್ ಇಲ್ಲಿ ಬಂದು ಚೇಂಜ್ ಮಾಡ್ಯಾಳ ಅಂದ್ರು ಕೂಡ ಆಕಿ ಅಂಗನವಾಡಿನ ಅಲ್ಲೇ ಕಂಟಿನ್ಯೂ ಮಾಡ್ಯಾಳ.
Tomato. Mama, tomato. Wow.
ಮಗಳು ದರ್ಶನ್ ತರಕು ಅಲ್ಲೇ ಹೋಗ್ತಿದ್ಲ.
Sheep, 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 sheep.
ಇವಾಗ ಆಕಿ 3 ವರ್ಷ 2.5 ವರ್ಷನೇ ಕದಾಳ. ಈಗ ಆ ಹುಡುಗಿಗೆ 3 ವರ್ಷಕ್ಕೆ ಇಲ್ಲಿ ಕರ್ಕೋತಾರಲ್ಲ, ಆಕಿ 2.5 ವರ್ಷಕ್ಕನೇ ಅಲ್ಲಿ ಅವಾಗ ಅಲ್ಲಿ ಅಂಗನವಾಡಿ ಮಕ್ಳನ್ನ ಕರ್ಕೋತಾರಂತ.
ಹಾ, ಓಕೆ. ಟೈಗರ್.
ಆಲ್ಮೋಸ್ಟ್ ಅವ್ರು ಏನು ಅಂಗನವಾಡಿ ಟೀಚರ್ ನಾನು ಕಳಿಸ್ತೀನಲ್ರಿ, ಏನು ಯೂಸ್ ಇಲ್ಲ, ಏನೂ ಹೇಳ್ಕೊಡಂಗಿಲ್ಲ, ಏನು ಮಾಡಲ್ಲ.
ರೋಸ್, ರೋಸ್ ಐತೆ, ರೋಸ್, ರೋಸ್,
ಸುಮ್ಮನೆ ಹೋಗಿ ಒಂದ್ 2 ತಾಸು ಮಕ್ಳು ಕುಂದಿರ್ತಾರ ಅನ್ನೋದು ಬಿಟ್ರ ಏನೂ ಅವ್ರ ಒಂದಿಷ್ಟು ಈಗ ಪ್ರಾಣಿಗಳದ್ದು ಆಕ್ಟಿವಿಟಿ ಕಲ್ಸೋದು ಏನೂ ಮಾಡಂಗಿಲ್ಲ.
ರೋಸ್, ರೋಸ್.
ಹಾಗಾಗಿ ಇವಾಗ ನಮ್ಮ ಫ್ರೆಂಡ್ ಮಗಳೇನು ಹೋಗ್ತಾಳಲ್ಲ ಅಲ್ಲಿ ಆಲ್ಮೋಸ್ಟ್ ಇವಾಗ ಹೋಗಕತ್ತ ಒಂದು ವಾರ ಆಯ್ತು.
ಮತ್ತೆ ಹೇಳ್ಬೇಕು ಮತ್ತೆ. Rabbit.
ಮತ್ತು ನಮ್ಮ ಶ್ರೀನ್ 3 ವರ್ಷದ ಮೇಲೆ ಕರ್ಕೊಂಡವ್ರ ಅವರು. ಇವ್ರು ಹಂಗಿಲ್ಲ, 2.5 ವರ್ಷಕ್ಕನೇ ಕರ್ಕೋತಾರಂತ.
Okay. Rocket.
ಅವ್ರ ಅಳ್ಳಿ ಏನಾರ ಮಾಡ್ಲಿ, ಇಲ್ಲಿ 10 ನಿಮಿಷನಾಗ ಫೋನ್ ಹಚ್ಬಿಟ್ರು, ಒಂದು 3 ದಿನ ರೀ ಅಳಾಕತ್ತಾನ ಬರ್ರಿ ಅಂತೇಳಿ.
Ring. Okay.
ಅಲ್ಲಿ ಎಷ್ಟೇ ಅಳ್ಳಕ್ಕ ಮಕ್ಕಳು ಏನಾದ್ರೂ ಮಾಡಿ ಸಮಾಧಾನ ಮಾಡ್ತಾರ, ಆಡಕ್ ಕೊಡ್ತಾರ.
Queen, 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 queen.
ಒಂದ್ ತಾಸಾದ್ರೂ ಮಿನಿಮಮ್ ಒಂದ್ ತಾಸ್ರು ಫಸ್ಟ್ ಆದ್ರೂ ಇಟ್ಕೋತಾರಂತ ಅವರು.
Okay. Quail, quail.
ನೆಕ್ಸ್ಟ್ ಇನ್ನೊಂದೇನಂದ್ರ ಸ್ವಲ್ಪ ABCD ಓದುದು ಬರೀದು ಅಲ್ಲ, ABCD ರೇಮ್ಸ್ ಇಂಥವೆಲ್ಲರೂ ಕಲಿಸ್ತಾರಂತ್ರಿ.
Q, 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 quail. Right.
ಆಲ್ಮೋಸ್ಟ್ ಪೆನ್ನು ಸೀಸ್ ಕಡ್ಡಿ ಎಲ್ಲಾನು ಅವರೇ ಕೊಡ್ತಾರಂತ, ಕಲಿಸ್ತಾರಂತ.
Penguin, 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 penguin.
ಇಲ್ಲಿ ಈ ಬಾಲ್ವಾಡಿಗೆ ಹಾಕಿದ್ರ ಅವ್ರು ಎಷ್ಟು ಚಂದ ಮಾತಾಡ್ತಾರಂದ್ರೆ, ಈ ಬಾಲ್ವಾಡಿಗೆ ಹಾಕಿದ್ರು ನೀವು Direct ಒಂದನೇತಕ್ಕೆ ಅಡ್ಮಿಷನ್ ಮಾಡ್ಬೋದು ನೀವು.
Okay. Potato.
ನಾ ಹೇಳೋದು ನಿಮ್ಗೆ ಹೆಂಗೆ ಅನ್ಸುತ್ತೋ ಗೊತ್ತಿಲ್ರಿ.
ಏಯ್, ಅದೇ ಬಟೇಟನಾ?
ನಮ್ಮ ಕರ್ನಾಟಕದಾಗೂ ಆಲ್ಮೋಸ್ಟ್ ಎಜುಕೇಶನ್ ಫುಲ್ ಸಿಕ್ಕಾಪಟ್ಟೆ ಮುಂದೈತಿ, ಇಲ್ಲನಲ್ಲ.
ಆರೆಂಜ್, orange.
ಆದ್ರೆ ಇಲ್ಲಿ ಗೋವಾದಾಗ ಮಾತ್ರ ಎಲ್ಲ Almost ಇಲ್ಲಿ ಯಾವ ಮಂದ್ರಿಪ್ಪ ಕೊಂಕಣಿ ಮಂದಿಗೆ ಏನಂತಾರಲ್ಲ, Christian ಇರ್ಬೋದು, ಇಲ್ಲಿ ಖುದ್ದು ಗೋವಾದವರು ಮಕ್ಕಳಿಗೆ ಇಂಗ್ಲೀಷ್ ಒಳಗೆ ಮಾತಾಡ್ತಾರೆ ಇಲ್ಲಿ.
Peacock. Okay. Ox. Okay. Ostrich.
ಹಾಗಾಗಿ ಇಂಗ್ಲೀಷ್ ಅವ್ರಿಗೆ ಭಾಳ ಈಸಿ ಆಗ್ತೈತೆ ಏನೋ ಗೊತ್ತಿಲ್ಲ. ಎಲ್ಲ Colour ಸಾಲಿಗೆ ಹೋಗಿನ ಮೊದಲೇ ಕಲರ್ಸ್ ಈಗ ನಾ ಅದನ್ನ ತೊಂಬ ಇದನ್ನ ತೊಂಬ ಅಂತ ಹೇಳ್ತೇವಲ್ಲ, ಹಂಗೆ ಹೇಳಂಗಿಲ್ರಿ ಅವರು.
Parrot. ಹೋಗ್ಬೇಕಿದಲ್ಲ, ಪ್ಯಾರೆಟ್.
ಆ ಕಲರ್ ತೊಂಬ ಈ ಕಲರ್ ತೊಂಬ ಅಂತ ಅವ್ರ ಬಾಯಿಲೆ ಹೇಳ್ತಾರಲ್ಲ. ಆಲ್ಮೋಸ್ಟ್ ಕಲರ್ ಮಕ್ಕಳಿಗೆ 2 ವರ್ಷ 3 ವರ್ಷದ ಮಕ್ಳಿಗೆ ರೆಡ್ ಯೆಲ್ಲೋ ಗ್ರೀನ ಎಲ್ಲಕ್ಕ ಅವರು ಇದು ಮಾಡ್ತಾರೆ.
ಬಿತ್ತು.
ನಾನು ಎಷ್ಟೋ ಜನ ನೋಡೀನಿ.
ನೆಕ್ಸ್ಟ್,
ಹಾಗಾಗಿ ಇಲ್ಲಿ ಅಭ್ಯಾಸದ ಭಾಳ ಅಂದ್ರೆ ಭಾಳ ಒತ್ತು ಕೊಡ್ಬೇಕಾಗತ್ತೆ ಮಕ್ಕಳಿಗೆ.
ನೆಕ್ಸ್ಟ್, ನೆಕ್ಸ್ಟ್.
ಹಾಗಾಗಿ ಹೇಳತ್ತೀನಿ, ಏನು ಇಷ್ಟು ಜಲ್ದಿನೇ ಇಷ್ಟು ನೀವು ಟೆನ್ಷನ್ ತಗೋತೀರ ಅಂತೇಳಿ ಯಾರು ಏನು ಅನ್ಕೊಳಕ್ ಹೋಗ್ಬೇಡ್ರಿ.
Nurse,
ಕೆಲವೊಬ್ರಿಗೂ ಹಿಂಗೆ ಕಮೆಂಟ್ ಹಾಕ್ತಿರ್ತಾರೆ, ಏನು ದೊಡ್ಡ ನೀವು IAS ಇದನ್ನ ಮಾಡಾತ್ತೀರಿ ಹಂಗ ಹಿಂಗ ಅಂತೇಳಿ.
nurse.
ಯಾಕಂದ್ರೆ ಹಿಂದೆ ಒಂದ್ಸಲ ವಿಡಿಯೋದೊಳಗೆ ಹಾಕಿದ್ರು, ಅದ್ರ ಸಂಬಂಧ ಹೇಳತ್ತೀನಿ ನಾನು.
Next.
ಭಾಳ ಒತ್ತು ಕೊಡ್ಬೇಕು ನಾವಿಲ್ಲಿ ಗೋವಾದ ಇದು ನೋಡಿದ್ರೆ ಒತ್ತು ಕೊಡ್ಬೇಕಾಗತ್ತ. ಆ ಮೇಡಮ್ ನನಗೆ ಹೇಳಿದ್ದೇನಪ್ಪ ಅಂತಂದ್ರೆ, ನೀನು ಒಂದನೇ ತಕ್ಕ ನಿನ್ನ ಎಲ್ಲಾದ್ರೂ ಅಡ್ಮಿಷನ್ ಮಾಡು, ಒಂದನೇ ಕ್ಲಾಸಿಗೆ ಆ ಮಗು ಒಂದನೇ ತಕ್ಕ ಹೋಗೋಕಿನ್ನ ಮುಂಚೆ ಏನೇನು ಆ ಮಗುಗೆ ಬರ್ಬೇಕಲ್ಲ ಎಲ್ಲ ನಾ ಇಲ್ಲಿಂದನೇ ಪ್ರಿಪೇರ್ ಮಾಡ್ತೀನಿ ಮಕ್ಕಳನ್ನ.
Next. Mouse.
ನಾನು ಎಷ್ಟು ಕಲಿಸ್ತೀನೋ ಮನ್ಯಾಗೂ ನೀನು ಅಷ್ಟೇ ಕಲಿಸಿದೆ ಅಂದ್ರೆ ಪ್ರೈವೇಟ್ ಸ್ಕೂಲಿಗೆ ನರ್ಸರಿ LKG UKG ಕಲಿಸೋ ಅವಶ್ಯಕತೆನೇ ಇಲ್ಲ.
Mouse. ಹಾ, ಅಲ್ಲೈತನ.
ಅಂತೇಳಿ ಅವ್ರಿಗಿಷ್ಟು ಪ್ರಾಮಿಸ್ ಮಾಡ್ತೀನಿ ನಾನು ನಿನಗೆ.
Mouse,
ನನ್ನ ಮಕ್ಳಿಗೆ ಏನು ಕಲಿಸ್ಬೇಕಲ್ಲ ನಾ ಎಲ್ಲ ಕಲಿಸ್ತೀನಿ.
mouse, mouse.
ನಾ ಇಲ್ಲಿ ಇಷ್ಟು ಕಷ್ಟಪಡ್ತೀನಿ, ಮನೆಗೆ ಬಂದಿಂದ ನೀನೊಂದಿಷ್ಟು ಕಷ್ಟಪಟ್ಟಿ ಅಂತಂದ್ರೆ ಅಲ್ಲಿ ಹೋಗೋ ಅವಶ್ಯಕತೆನೇ ಇಲ್ಲ.
ಇದು ಮ್ಯಾಂಗೋ,
ಫೀಸಿಂದು ಅದು ಅದ್ರದ್ದು ಇದ್ರದ್ದು ಬೇರೆ ರೀ. ಇವಾಗ ಇಲ್ಲಿ ಹಂಗೆ ಅನ್ನಕತ್ರು ಖರೇನಲ್ಲಪ್ಪ, ನಮ್ಮ ಶ್ರೀಗೆ ಸುಬಿನ ನಾನು ಅಲ್ಲಿ ಹಾಕಿದ್ನಿ ಹೆಂಗ ಏನು ಅಂತೇಳಿ ಒಂಥರ ಸ್ವಲ್ಪ ಹಿಂಗೆ ಅನ್ಸಾಕತ್ತು.
ಮಂಕಿ,
ಶ್ರೀದ ಆಗೈತ್ರಿ, ಈಗ ಏನು ಮಾಡೋಕ್ಕಾಗಲ್ಲ.
lion,
ನಮ್ಗೆ ಕೇಂದ್ರೀಯ ವಿದ್ಯಾಲಯ ನೇವಿ ಸ್ಕೂಲ್ ನಮಗೆ allowed ಐತ್ರಿ.
lion, lion,
ಆ ಸ್ಕೂಲಿಗೆ ನಾವು ಹಾಕ್ಬೋದು, ನಮ್ಗೆ ಅಲ್ಲಿ ಏನೂ ಇದು ಇಲ್ಲ. ನಮ್ಮ CPEd ಮಕ್ಕಳಿಗೆ, ನೇವಿ ಮಕ್ಕಳಿಗೆ ಎರಡಕ್ಕೂ ಕೇಂದ್ರೀಯ ವಿದ್ಯಾಲಯ ನಮ್ಮ Karnataka side ಕರೀದು.
kangaroo.
ಆಲ್ ಇಂಡಿಯಾ ಅಂದ್ರೆ ನೇವಿ ಸ್ಕೂಲ್, ನೇವಲ್ ಪಬ್ಲಿಕ್ ಅಂದ್ರೆ ಗೊತ್ತಾಗ್ತೈತಿ.
ಐತೆ ಅನ್ಪಪ್ಪ.
ಆ ಸ್ಕೂಲ್ಗೆ ನಮ್ಮ ಮಕ್ಕಳಿಗೆ ಐತಿ.
ಕೈಟ್,
ನಮ್ಮ CPEd ಬಸ್ಸೇ ಐತಿ, ನಮ್ಮ ಮಕ್ಳಿಗೆ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರ್ತೈತಿ.
ಲಾಕ್,
ಹಾಗಾಗಿ ಒಂದನೇ ತಲಿಂತ ಏನು ಟೆನ್ಷನ್ ಇಲ್ಲ. 3 ವರ್ಷ ಕಲ್ಸೋದು ಏನೈತಿ ನೋಡ್ರಿ, ಅದು ಮೇನ್ ಐತಿ.
ಕೆಟಲ್ ಕೆಟಲ್, ನೀರು ಕುಡಿಯೋದು.
ನೇವಿ ಕೇಂದ್ರೀಯ ವಿದ್ಯಾಲಯದೊಳಗೆ ಇಲ್ಲೆಲ್ಲ ಗೋವಾದೊಳಗೆ ಫುಲ್ ಇಂಗ್ಲೀಷ್ ಟು ಇಂಗ್ಲೀಷ್ ಇರ್ತೈತಿ.
ಲೋಟಸ್,
ಹಾಗಾಗಿ ಒಂದು ಸ್ವಲ್ಪ ನಮಗೇನು ಬರಂಗಿಲ್ಲ, ಅಲ್ಲೆಲ್ಲ ಕಲೀಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಭಾಳ ತಲೆ ಕೆಡಿಸ್ಕೊಳಕತ್ತೀನಿ ಮಕ್ಕಳ ಬಗ್ಗೆ.
lotus, lotus.
ಯಾಕಂದ್ರೆ ನಾವು ಮಾತಾಡಿದ್ರೆ ಅದೊಂದು ಮತ್ತೆ ಬೇರೆ, ನಾವು ಫುಲ್ ಕನ್ನಡದಾಗೆ ಮಾತಾಡ್ತೀವಿ. ಮಕ್ಕಳಿಗೆ ಹಿಂದಿ ಕಲೀಲಿ, ಹೊರ್ಗಿನ ಸ್ವಲ್ಪ ಜನ ಯಾರಾದ್ರೂ ಮಾತಾಡಿದ್ರೆ ಅವ್ರು ರೆಸ್ಪಾನ್ಸ್ ಮಾಡಲ್ಲ ಅನ್ನೋ ಉದ್ದೇಶಕ್ಕೆ ಓಂಕಾರನ ಜೊತೆಗೆ ನಾನು ಹಿಂದಿ ಮಾತಾಡ್ತಿದ್ನಿ. ಇವಾಗ ಅವನ ಜೊತೆಗೂ ನಾನು ಕನ್ನಡ ಮಾತಾಡ್ತೀನಿ. ಯಾಕಂದ್ರೆ ಅವಾಗ ಅಲ್ಪ ಸ್ವಲ್ಪ ಹಿಂದಿ ಅರ್ಥ ಆಗ್ತೈತಿ. ಅಲ್ಪ ಸ್ವಲ್ಪ ಅನ್ನಕ್ಕೇನ್ರಿ ಅವಾಗೆಲ್ಲಾನು ಹಿಂದಿ ನಾವೇನು ಮನ್ಯಾಗ ನಾರ್ಮಲ್ ಮಾತಾಡ್ತೀವಿ ಎಲ್ಲ ಅರ್ಥ ಆಗುತ್ತೆ. ಶ್ರೀಗಂತ ಇವಾಗ ಹೊರಗೆ ಹೊಂಟಾನ, ಮಕ್ಳ ಜೊತೆಗೆ ಮಾತಾಡೋನು ಮಾತಾಡ್ತಾನವ.
Gorilla.
ಇಷ್ಟಂತೂ ಐತಿ. 3 ವರ್ಷ ನಾನೆಲ್ಲ ಪ್ರಿಪೇರ್ ಮಾಡ್ತೀನಮ್ಮ, ಇದನ್ನ ಮಾಡಕ್ಕೆ ಹೋಗ್ಬೇಡ, ನಾ ಹೇಳ್ದಂಗೆ ಯಾವ ಬಾಲ್ವಾಡಿನಾಗೂ ಹೇಳಂಗಿಲ್ಲ.
Gorilla, gorilla.
6 ವರ್ಷದ ತನನು ನನ್ನ ಬಾಲ್ವಾಡಿಗೆ ಮಕ್ಳು ಬರ್ತಾರ, ಉಳ್ದೋರು ಯಾರು 4 ವರ್ಷದ ತನನು ಇಟ್ಕೊಳ್ಳಲ್ಲ.
Girl, ಸ್ತ್ರೀ, girl, girl, girl.
3 ವರ್ಷದ ಮ್ಯಾಗ ಕರ್ಕೋತಾರ್ರಿ ಬಾಲ್ವಾಡಿಗೆ. ಒಂದು ಏನು ಎಲ್ಲಾರು ಜೂನ್ ತಿಂಗಳದಾಗೇನು ಹುಟ್ಟಿರಂಗಿಲ್ಲ.
Goat, goat.
ಅದು ಆಗಸ್ಟ್ ಡಿಸೆಂಬರ್ ಹಿಂಗೆ ನಡ್ಬರ್ಕ್ ಹುಟ್ಟಿರ್ತಾರ.
ವಾ, ಯಾರು ಫಾಸ್ಟ್ ಹೇಳ್ತಾರೆ?
3 ವರ್ಷದ ಮೇಲೆ ನಾವು ಅಡ್ಮಿಷನ್ ಮಾಡ್ತೀವಲ್ಲ, ಬಾಲ್ವಾಡಿಯಾಗ ಕಳಿಸ್ತೀವಿ.
ಗ್ರೇಪ್, ಗ್ರೇಪ್. ಹೇಳು.
ಮುಂದೆ ನರ್ಸರಿಗೆ ಹಚ್ಬೇಕಪ್ಪ ಅಂತ ಹೇಳ್ಕೇಸಿ ಮುಂದಿನ ಜೂನ್ ಅನ್ನೋಷ್ಟೊತ್ತಿಗೆ ನಾವು ಈಗ ನಮ್ಮ ಶ್ರೀದು Admission ಮಾಡಿದ್ದು ಹಂಗೆ ಅಡ್ಮಿಷನ್ ಮಾಡಿಬಿಡ್ತಾರ.
ಹಾರ್ಸ್, ಜಲ್ದಿ ಫಾಸ್ಟ್. Wow. Hat, hat.
ಆಕೆ ಇಷ್ಟು ಚಂದ ತಿಳಿಸಿ ಹೇಳಿದ್ಲು, ನನಗೂ ಒಂಥರ ಹೆಂಗೋ ಅನಿಸ್ಬಿಡ್ತು, ಇಷ್ಟು ಪ್ರೀತಿ ತೋರ್ಸಲ್ಲಿ ನಾನು ಇಲ್ಲಿ ಹಚ್ಚಲಿಲ್ಲ ನೋಡು ಅಂತೇಳಿ. ಓಂಕಾರನ ಅಲ್ಲೇ admission ಮಾಡ್ಬೇಕಂತ ಮಾಡೀನಿ ರೀ ಬಾಲ್ವಾಡಿದು.
House, house,
ಇಲ್ಲಿ ಶ್ರೀದು ಮುಗಿತನ ಇಲ್ಲೇ ಇರಲಿ. ಓಂಕಾರ 2.5 ವರ್ಷ ಆದ್ನಂದ್ರೆ ನಾ ರೂಮ್ ಚೇಂಜ್ ಮಾಡ್ತೀನಿ ಅಂತೇಳಿ ಶ್ರೀದು ಅಲ್ಲೇ ಹಚ್ತೀನಿ ರೀ.
house, house, home, girl. ಇಲ್ಲಿ ಇಲ್ಲಿ.
ಹಚ್ಚಿ 2.5 ವರ್ಷಕ್ಕನೇ ನಾನು ಓಂಕಾರನಲ್ಲಿ ಬಾಲ್ವಾಡಿಗೆ ಕಳಿಸ್ಬೇಕಂತ ಮಾಡೀನಿ.
ಹೆಲಿಕಾಪ್ಟರ್.
ನೋಡೋಣ್ರಿ ಏನೇನಾಗುತ್ತಾ ಗೊತ್ತಿಲ್ಲ. ನಮ್ದಂತೂ ಹೆಂಗೆ ಮುಗಿತೋ ಏನೇನಾತೋ ಗೊತ್ತಿಲ್ಲರಿಪ್ಪ ಕಾಲ.
ಹರಿತೀರ ಹೆಲಿಕಾಪ್ಟರ್.
ಮಕ್ಕಳದಾದ್ರೂ ಚಂದಾಗ ಇದನ್ನ ಮಾಡ್ಬೇಕಂತ ಹೇಳಿ ಅನ್ಕೊಂಡು ಇವಾಗ ಅವ್ರ ಭವಿಷ್ಯ ರೂಪಿಸ್ಬೇಕು. ಏನೇನೋ ಕನಸದವು, ಎಲ್ಲೋ 10 ಕನಸ್ದೊಳಗು ಒಂದು ಕನಿಷ್ಠ ಒಂದು 4 ಕನಸಾದ್ರೂ ನನ್ಸಾದವಪ್ಪ ಅಂತಂದ್ರ ಖುಷಿ.
ಫ್ಯಾನ್, ಫ್ಯಾನ್, ಫ್ಯಾನ್.
ಏನೂ ಇಲ್ರಿ ನಮಗ. ಒಟ್ಟ ಮಕ್ಳು ಶಾಣೆ ಆಗ್ಬೇಕು, ಶಾಣೆ ಆಗಿ ನೌಕರಿನೇ ತಗೋಬೇಕು ಅನ್ನೋದೇನಿಲ್ಲ.
ಇದೆ. ಫಿಶ್.
ನೌಕರಿ ತಗೊಂಡವರು ಒಬ್ರ ಕೈಯಾಗ ದುಡಿದ್ರ ಬಿಸ್ನೆಸ್ ಮಾಡೋರು 100 ಮಂದಿನ ಇಟ್ಕೊಂಡ್ ಕೆಲಸ ಮಾಡ್ತಾರಂತ.
ಹೇಳ ಮಗ, ತಮ್ಮ ಶರಣ. ಈ ಫಸ್ಟ್ ಯಾರು ಹೇಳ್ತಾರ ಅವ್ರು.
ಹಂಗಾಗಿ ಒಟ್ಟ ಶಾಣೆ ಆಗ್ಲಿ, ಅದನ್ ಬಿಟ್ರೆ ಏನು ಇನ್ನೊಂದೇನೂ ಇಲ್ಲ.
ಆರೆಂಜ್, ಆರೆಂಜ್, ಜಲ್ದಿ ಆರೆಂಜ್.
ಇದ್ರಾಗ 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 ಇದ್ರಾಗ.
ಫ್ರೆಂಡ್ಸ, ಬರ್ರಿ, ಸದ್ಯಕ್ಕೆ ನಾನು ಲಾಗ ಎಂಡ್ ಮಾಡಾಕತ್ತೀನಿ ನೋಡ್ರಿ. ಇವತ್ತಿನ ಲಾಗ್ದೊಳಗೆ ಬರೀ ನಮ್ಮ ಶ್ರೀದು ಎಜುಕೇಷನ್ ಬಗ್ಗೆನೇ ನಿಮ್ಮ ಜೊತೆಗೆ ನಾನು ಮಾತಾಡಿದ್ನಿ. ನಿಮಗೂ ಕೂಡ ಹೆಂಗೆ ಅನ್ಸುತ್ತಾ ಮತ್ತು ಯಾವ ಥರ ನಾನು ನಮ್ಮ ಶ್ರೀ ಜೊತೆಗೆ ಆತು, ಒಮ್ಮನ ಜೊತೆಗೆ ಆತು, ಯಾವ ಥರ ನಾನು ಬೆರಿಬೇಕು, ಮಕ್ಕಳಿಗೆ ಏನು ಹೇಳ್ಕೊಡ್ಬೇಕು ಅನ್ನೋದು ಕೂಡ ನೀವು ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಕಮೆಂಟು ನನಗೂ ಕೂಡ ಇಷ್ಟ ಆಗಿತ್ತು ಅಂತಂದ್ರೆ ನಾನಂತ ಅವ್ರ ಜೊತೆಗೆ ಅದೇ ಥರ ಇರಕ್ಕೆ ನೋಡ್ತೀನಿ. ಸದ್ಯಕ್ಕಂತೂ ಹೊಡಿತೀನಿ, ಇಲ್ಲ ಅನ್ನಲ್ಲ. ಏನಾದರೂ ಮಿಸ್ಟೇಕ್ ಮಾಡಿದರೆ ಜಾಸ್ತಿ ತಿನ್ನೋದು ನಮ್ಮ ಶ್ರೀ. ಓಮ ಜಾಸ್ತಿ ಇದನ್ನು ಮಾಡ್ಕೊಳಕ್ಕೆ ಹೋಗಲ್ಲ. ಶ್ರೀ ಅಷ್ಟು ಓಂಕಾರ ಕಿಡಿಗೇಡಿ ಇಲ್ಲ. ಕಿಡಿಗೇಡಿ ಅನ್ನೋಕ್ಕೇನು ಹೇಳಿದ ಮಾತು ಕೇಳೋದಿಲ್ಲ ಒಟ್ಟ. ಯಾರು ಬಂದಾಗ ಆತು, ಹಿಂಗೇನಾರು ಮಾಡಿದಾಗಾತು, ಶ್ರೀ ಒಂದು ಸ್ವಲ್ಪ ಶಾಂತಾಗಿ ಇರಂಗಿಲ್ಲ. ಓಮ ಒಂಥರ ಮುದ್ದು ಮುದ್ದು ಹೆಂಗೋ ಹಂಗೆ ಮಾಡಿಬಿಡ್ತಾನೆ. ಬಾಂಡೆ ತಿಕ್ಕೀನ್ರಿ ಎಲ್ಲ ನೋಡ್ರಿ ಎಷ್ಟು ಇದೈತೆ ಅಂತೇಳಿ. ಡಸ್ಟ್ಬಿನ್ ತೊಗೊಂಬಂದು ಇಡಕ್ಕೆ ಬೇಸರ, ಡೈಲಿ ತಿಕ್ಕಂಗಿಲ್ಲ ಅದನ್ನು. ಇಲ್ಲಿ ಕೆಳಗೆ ಇಡಕ್ಕೆ, ಕೆಳಗಿಟ್ರೆ ಓಂಕಾರ ಎಲ್ಲ ಕಿತ್ತಾಡ್ಬಿಡ್ತಾನ. ಹಾಗಾಗಿ ಹಾಳಿ ಮಾಡಿಬಿಟ್ಟಿನ್ರಿ. ಏನು ತೊಗೊಂಬಂದ್ರು ಹಾಳಿ ಇರ್ತಾವಲ್ಲ, ಅವ್ನು ಒಟ್ಟ ಒಗಂಗಿಲ್ಲ, ವೇಸ್ಟ್ ಮಾಡಂಗಿಲ್ಲ. ಈ ಥರ ಇಟ್ಟಿರ್ತೀನಿ. ಡೈಲಿ ಒಂದೊಂದು ಹಾಳೆಗೆ ಹಾಕಿ ಈ ಥರ ಇಟ್ಟಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಸೀದಾ ಅಲ್ಲಿ ಹೋಗಿ ಡಸ್ಟ್ಬಿನ್ದಾಗ ಇಟ್ಟು ಬಂದ್ಬಿಡ್ತೀನಿ. ಬಾಂಡೆ ತಿಕ್ಕಿನ್ರಿ. ನಾಳೆ ನಾಷ್ಟ ಮಾಡೋಕೆ ಇಡ್ಲಿ ಹಿಟ್ಟು ನೆನೆ ಇಟ್ಟಿನಿ ನೋಡ್ರಿ. ಇಡ್ಲಿ ಹಿಟ್ಟು ನೆನೆ ಇಟ್ಟೇನೆ. ರಾತ್ರಿ ಯಾವಾಗಾದ್ರೂ ಎದ್ದಾಗ ನಶಿನಾಗ ಒಂದು ಎರಡು ಸಲ ಕೈ ಆಡ್ಸಿದ್ನಂದ್ರೆ ಇಡ್ಲಿ ಹಿಟ್ಟು ಚಂದಾಗ ಉಬ್ಬುತ್ತೆ. ಈ ಸದ್ಯಕ್ಕೆ ಅದಕ್ಕೇನು ಹಾಕಿಲ್ಲ, ಎಲ್ಲ ನಾಳೆ ಬೆಳಗ್ಗೆನೇ ಹಾಕ್ತೀನಂತ. ಹಾಗೆ ಲಾಗ ಎಂಡ್ ಮಾಡೋ ಟೈಮ್ ಅಂತೂ ಬಂದೈತ್ರಿ ಫ್ರೆಂಡ್ಸ. ಇವತ್ತಿನ ಲಾಗಿಗೆ ಬಾಯ್ ಹೇಳಿ ನಾಳೆ ಲಾಗಿಗೆ ಹಾಯ್ ಹೇಳೋರಂತ. ಅಲ್ಲಿವರೆಗೂ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. Bye friends.